ಸಹಕಾರ ಇಲಾಖೆಯಲ್ಲಿ ಉದ್ಯೋಗ ಸೇರಬೇಕು ಎನ್ನುವ ಆಸಕ್ತಿ ಇದ್ದರೆ ಮತ್ತು ಈಗಾಗಲೇ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತವರಿಗೆ ಕರ್ನಾಟಕ ಸಹಕಾರ ಇಲಾಖೆಯು ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ course ನಡೆಸಲು ಮುಂದಾಗಿದೆ. ಈ ಸಾಲಿನ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಕೋರ್ಸ್ಗೆ ಸಹಕಾರ ಇಲಾಖೆಯು ಅರ್ಜಿ ಆಹ್ವಾನಿಸಿದೆ. ನಿಮಗೆ ಗೊತ್ತಿರುವ ಹಾಗೆ ನಿಮ್ಮ ಗ್ರಾಮಗಳಲ್ಲಿ ಸಹಕಾರ ಕ್ಷೇತ್ರ ಇರುತ್ತೆ, ಅಂದರೆ ಕೃಷಿ ಬ್ಯಾಂಕ್ ಅಂತ. ಈ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ course 6 ತಿಂಗಳದಾಗಿದ್ದು, ಇದೇ ಜನವರಿ 1ರಿಂದ ಪ್ರಾರಂಭವಾಗ್ತದೆ. ಈ ಶಿಕ್ಷಣವು ಕೊಡಗು, ಹಾಸನ ಹಾಗೂ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಲ್ಲಿ ತರಬೇತಿ ಸಿಗ್ತದೆ. ಇಲ್ಲಿ ನಿಮಗೆ ಶಿಷ್ಯ ವೇತನವನ್ನು ಅವರು ಕೊಡ್ತಾರೆ. SC ST ಅಭ್ಯರ್ಥಿಗೆ 600 ರೂಪಾಯಿ, ಇತರ ಅಭ್ಯರ್ಥಿಗಳಿಗೆ 500 ಆಗಿರ್ತದೆ. ಇಲ್ಲಿ ಉಚಿತ ವಸತಿ ಗೃಹ ಸೌಲಭ್ಯ ಕೂಡ ಇರುತ್ತದೆ. ಮೊದಲ ಆದ್ಯತೆ ಈಗಾಗಲೇ ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುವವರಿಗೆ ಮೊದಲ ಆದ್ಯತೆಯಾಗಿರುತ್ತದೆ. ಉಳಿದ ಖಾಸಗಿ ಅಭ್ಯರ್ಥಿಗಳಿಗೆ ನಂತರದ ಅವಕಾಶವಾಗಿರುತ್ತದೆ. ಶಿಕ್ಷಣ ಹೇಗಿರುತ್ತೆ ನೋಡೋದಾದರೆ, ದೂರ ಶಿಕ್ಷಣ ಬ್ಯಾಂಕುಗಳಲ್ಲಿ ಕಾರ್ಯನಿರ್ವಹಿಸುವವರಿಗೆ ಮಾತ್ರ, ಅಂದರೆ ಆಫ್ಲೈನ್ ಕ್ಲಾಸಸ್ಸು. ಇನ್ನು ಉಳಿದವರಿಗೆ ಸಂಸ್ಥೆಯಿಂದಲೇ ಹೋಗಿ ಅಧ್ಯಯನ ಮಾಡಬೇಕು. ಅರ್ಜಿ ಫಾರಮ್ನ ಎಲ್ಲಿ ಪಡೆಯಬಹುದು ಅಂದರೆ, ಪ್ರಾಂಶುಪಾಲರು, ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್, ಮುತ್ತಪ್ಪ ದೇವಸ್ಥಾನದ ಹತ್ತಿರ, ಅಬ್ಬಿ ಫಾಲ್ಸ್ ರಸ್ತೆ, ಮಡಿಕೇರಿ 571201. ನಂತರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಹಾಸನ, ಮೈಸೂರು, ಚಿಕ್ಕಮಗಳೂರು ಜಿಲ್ಲಾ ಸಹಕಾರ ಯೂನಿಯನ್. ಇಲ್ಲಿ ನೀವು ಅರ್ಜಿ ಫಾರಮನ್ನು ತೆಗೆದುಕೊಳ್ಳಬಹುದು. ನಿಮಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರಿಗೆ ಕಾಲ್ ಮಾಡಿ ಸಂಪರ್ಕಿಸಬಹುದು ಹೆಚ್ಚಿನ ಮಾಹಿತಿಗಾಗಿ ಎಂದು ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಪ್ರಾಂಶುಪಾಲರಾದ ಡಾಕ್ಟರ್ RS Renuka ಅವರು ಹೇಳಿರ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಲಿಂಕ್ ಇದೆ, ww.kscfdcm.co.in.